ಗಣೇಶ ಮಂಗಳಾರತಿ ಆಗ್ತಿತ್ತು, ಆ ಸಮಯಕ್ಕೆ ಹೋಗಿದ್ದೆ. ಇವತ್ತು ಗಣೇಶನ ಎತ್ತುತ್ತಾರೆ, ಗದಿಗೆ ಎತ್ತಿ. ಇವತ್ತು ಶನಿವಾರ, ನಾಳೆ ಭಾನುವಾರ ಬಿಡ್ತಿದ್ದಾರೆ. ಎರಡು ದಿನ ನಡೆಯೋದಿದು. ಒಂದಿನ ಗದಿಗೆ ಎತ್ತಿ ಉತ್ಸವ ಮಾಡ್ತಾರೆ, ನೈಟೆಲ್ಲ ಉತ್ಸವ ಆಗಿ ಮತ್ತೆ ಬೆಳಗ್ಗೆ ಉತ್ಸವ ಆಗಿ ಮತ್ತು ನೈಟು ಎರಡು ಗಂಟೆ ಒಂದು ಗಂಟೆ ಸಮಯದಾಗೆ ಗಣೇಶ ಬಿಡ್ತಾರೆ ವಿಸರ್ಜನೆ. ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಹಲವು ಕಡೆಯಿಂದ ಜನ ಬರ್ತಾರೆ. ಇಲ್ಲಿ ಬೆಂಗಳೂರು, ತುಮಕೂರು, ಈ ಕಡೆ ಈ ಸೈಡೆಲ್ಲ ಅರಸೀಕೆರೆ ತಾಲೂಕುಗಳು ಯಾವ್ಯಾವ ಇದಾವೆ ಅಲ್ಲೆಲ್ಲ ಕಡೆಯಿಂದಲೂ ಬರ್ತಾರೆ ಹೆಚ್ಚಿನ ಸಂಖ್ಯೆಯಲ್ಲಿ. ಇಲ್ಲಿ ಗಣೇಶ ವಿಶೇಷ ಡಿ ಜೆ ಇರುತ್ತೆ, ಆಮೇಲೆ ಪಟಾಕಿ ಮದ್ದುಗುಂಡು ಪ್ರದರ್ಶನ ಜಾಸ್ತಿ ಇಲ್ಲಿ. ಅದೇ ಇಲ್ಲಿನ ವಿಶೇಷ ಪೂಜೆಗಳು ಮಾಡ್ತಾರೆ ಇಲ್ಲಿ. ಆವಾಗಿನ ಕಾಲದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಸ ಅವರು ಬರ್ತಿದ್ರಂತೆ ಇಲ್ಲೆಲ್ಲ ಗಣೇಶ ಬಿಡೋಕರೆಲ್ಲ ನೋಡೋಕ್ಕೆ. ಇಲ್ಲಿ ಹೆಚ್ಚು ಹೆಚ್ಚು ಜನ ಭಾಗವಹಿಸ್ತಾರೆ. ಹಾಗೆ ಇಲ್ಲಿನ ಎಮ್ ಎಲ್ ಎಗಳು ಎಲ್ಲ ಮುಖ್ಯ ಕಾರ್ಯವಹಿಸ್ಕೊಂಡು ಮಾಡ್ತಾರೆ ಇಲ್ಲಿ. ಯಾರ್ಯಾರು ನೋಡ್ತಾ ಇರೋ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮತ್ತು ಇನ್ನೊಂದೇನು ಅಂದರೆ ಇದು ತೊಂಬತ್ತೈದು ತೊಂಬತ್ತೈದು ತೊಂಬತ್ತಾರು ಡೇಸ್ ಇರುತ್ತೆ ಇದು ಗಣೇಶ. ತೊಂಬತ್ತೈದು ದಿನನೋ ತೊಂಬತ್ತಾರು ದಿನನೋ ಇರುತ್ತೆ ಇದು ಗಣೇಶ. ಮೂರು ತಿಂಗಳು ಹತ್ತತ್ರ ಮೂರು ತಿಂಗಳು ವಿಶೇಷ ಪೂಜೆಗಳು, ಹೋಮಗಳು, ಏನೇನೋ ಕಾರ್ಯಕ್ರಮ ಇಟ್ಕೊಂಡಿರ್ತಾರೆ ಇಲ್ಲಿ. ಮನೋರಂಜನೆ ಕಾರ್ಯಕ್ರಮಗಳು ಇರ್ತವೆ ತೊಂಬತ್ತೈದು ದಿನವೂ. ಆಮೇಲೆ ತಿಪಟೂರು ಬಾಯ್ಸು ಹುಡುಗರೆಲ್ಲ ನೋಡ್ತಿರ್ತಾರೆ, ಗಣೇಶ ಯಾವಾಗ ಬಿಡ್ತಾರೆ ಅನ್ನೋದೇ ಕಾಯ್ತಿರ್ತಾರೆ. ಇಲ್ಲೊಬ್ಬರು ಹಿರಿಯ ಮುಖಂಡರಿದ್ದಾರೆ, ಅವರು ಇಲ್ಲಿ ಗಣೇಶನ ಬಗ್ಗೆ ಮಾಹಿತಿ ನೀಡ್ತಾರೆ. ಸ್ವಲ್ಪ ಅಲ್ಲಿ ಒಂದು ಸ್ವಲ್ಪ ಕೇಳಿ ಏನೇನು ವಿಶೇಷಗಳು ಕಾರ್ಯಕ್ರಮಗಳು ಕೇಳೋಣ ಬನ್ನಿ ಫ್ರೆಂಡ್ಸ್.
ಹೇಳ್ಬಿಟ್ಟಿದ್ದೀವಿ ಗಣಪತಿಗೆ, ನೋಡಪ್ಪ ಅನ್ನದಾನ.
ಕರೆಕ್ಟಾಗಿ ನಡೀಬೇಕಂದ್ರೆ ಮಳೆ ನಿಲ್ಲಿಸ್ಬೇಕು. ಆದರೆ ಅದೇ ಪ್ರಕಾರ ಮಳೆ ನಿಂತೈತೆ. ಎಲ್ಲರಿಗೂ ಸ್ವೀಟು ಇದು ಆಗುತ್ತೆ. ಯಾವುದೇ ಕಾರಣದಲ್ಲಿ ಅದು ಸುಖವಾಗಿ ನಡೆಯುತ್ತೆ. ಏನು ಅದ್ರೊಳಗೇನು ಭೇದ ಭಾವ ಇಲ್ಲ.
ಎಷ್ಟು ದಿನ ಕಾರ್ಯಕ್ರಮ ನಡ್ಕೊಂಡ್ ಬರ್ತಿದ್ದೀರಾ? ಎಷ್ಟು ದಿನ ಕಾರ್ಯಕ್ರಮ ಮಾಡ್ಕೊಂಡ್ ಬರ್ತೀರಾ ಸರ್?
ನಾವು ತೊಂಬತ್ತೈದು ದಿವಸ.
ಅಲ್ಲ, ಎಷ್ಟು ದಿನ, ಎಷ್ಟು ತಿಂಗಳು ಏನೇನು ಕಾರ್ಯಕ್ರಮ ಮಾಡ್ಕೊಂಡ್ ಬರ್ತೀರಾ ನೀವು?
ನಾವ ಇಲ್ಲ, ಇಲ್ಲಿ ನೋಡಿ ಸಂಗೀತ ಕಚೇರಿ, ಮಕ್ಕಳು ಮಕ್ಕಳಿಂದ ಡ್ಯಾನ್ಸ್, ನೃತ್ಯ, ಆಮೇಲೆ ರಂಗೋಲಿ ಸ್ಪರ್ಧೆ, ನಾಗೇಶ್ವರ ನಾವು ಆರ್ಕೆಸ್ಟ್ರಾ ಎಲ್ಲ ಇತ್ತು. ಲೋಕಲಲ್ಲಿ ಏನೇನು ಹಳ್ಳಿಗಾಡಲ್ಲಿ ಆ ಸಂಸ್ಕೃತಿನೇ ಇಲ್ಲಿ ಮಾಡಿಸ್ತಾ ಇದ್ದೀವಿ, ಮುಂದೆನೂ ಮಾಡಿಸ್ತೀವಿ. ಅದ್ರೊಳಗೇನು ತೊಂದರೆ ಇಲ್ಲ, ಯಾರು ಬೇಕಾದ್ರೂ ಬಂದು ಮಾಡ್ಕೊಂಡು ಹೋಗ್ಬೋದು.
ಈಗ ಗಣೇಶ ಗದ್ಗೆ ಎತ್ತುವ ಸಮಯ. ಈಗ ನೋಡಿ ಫ್ರೆಂಡ್ಸ್, ಗದ್ಗೆ ಎತ್ತುತ್ತಾರೆ ಗಣೇಶನ.
ಮುಂದೆನೂ ನೀಡ್ತಾರೆ.
ಎತ್ಬಿಟ್ಟು ಉತ್ಸವ ಮಾಡ್ತಾರೆ. ಈಗ ನೈಟೆಲ್ಲ ಉತ್ಸವ, ಮತ್ತು ಬೆಳಗ್ಗೆ ಬೆಳಗ್ಗೆ ಆದಮೇಲೆ ಮತ್ತೆ ಬೆಳಗ್ಗೆಲ್ಲ ಉತ್ಸವ ಆಗಿ ನೈಟು ಉತ್ಸವ ಆಗಿ ಒಂದು ಗಂಟೆ ಎರಡು ಗಂಟೆ ಸಮಯದಾಗೆ ವಿಸರ್ಜನೆ ಮಾಡೋದು. ನೋಡಿ ಫ್ರೆಂಡ್ಸ್, ಹೊರಗಡೆ ಗಣೇಶಿಗೆ ಹೂವಿನ ಪಲ್ಲಕ್ಕಿ ರೆಡಿಯಾಗಿದೆ. ಈಗ ಗಣೇಶ ತಗೊಂಡು ವಾಹನದ ಮೇಲೆ ಕುಣಿಸೋದು ಸಮಯ ಈಗ. ಈ ಇಲ್ಲಿಂದ ಉತ್ಸವ ಸ್ಟಾರ್ಟ್ ಆಗಿದ್ದು ನಾಳೆ ಸಂಜೆನೇ. ನಾಳೆ ಸಂಜೆ ಒಂದು ಗಂಟೆ ಎರಡು ಗಂಟೆ ಸಮಯದಾಗೆ ಉತ್ಸವ ಆಗ್ತಾನೇ ಇರುತ್ತೆ.
ಗಣೇಶನ ಪಲ್ಲಕ್ಕಿ ಮೇಲೆ ಕೂರಿಸಿದ್ರು.